ನಮಸ್ತೆ ಕರುನಾಡಿಗೆ, welcome back to YouTube channel Karunadu Fast Samachara. ಗೆಳೆಯರೇ, ಏನೆಂದರೆ ಇತ್ತೀಚಿನ ದಿನಗಳಲ್ಲಿ ಜನರ ಮನಸ್ಸಲ್ಲಿ ಮತ್ತು ಮನೆಯಲ್ಲಿ ಸಿನಿಮಾಗಿಂತ ಹೆಚ್ಚು ರಿಯಾಲಿಟಿ ಶೋಗಳೇ ಜಾಸ್ತಿ ಪ್ರಾಮುಖ್ಯತೆ ಎಂದರೆ ಬಹುಶಃ ತಪ್ಪಾಗಲಾರದು ಅನ್ಕೊಂತೀನಿ. ಹಾಗೆ ಇನ್ನು ಕೇಳಬೇಕಾ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುವ comedyshow, ರಿಯಾಲಿಟಿ ಶೋಗಳು ಸ್ವಲ್ಪ ಜಾಸ್ತಿನೇ ಪ್ರಾಮುಖ್ಯತೆ ಕೊಡ್ತಾರೆ ಜನರು. ಅದರಲ್ಲೂ gichchigiligili ಮತ್ತು ಬಿಗ್ ಬಾಸ್ ರಿಯಾಲಿಟಿ ಶೋಗಳಿಗೆ ಜಾಸ್ತಿನೇ ಪ್ರಾಮುಖ್ಯತೆ ಎಂದರೆ ಏನು ತಪ್ಪು. ಅಷ್ಟಕ್ಕೂ ನಾನು ಮಾತಾಡ್ತಿರೋದು gicchigiligili realityshow ಬಗ್ಗೆ. ಹೌದು, gichchigiligili ತಂಡವು ಸತತವಾಗಿ ಮೂರು ಸೀಸನ್ಗಳನ್ನು ಕಂಪ್ಲೀಟ್ ಮಾಡಿದೆ. ಈ ಪ್ರಸಿದ್ಧ realityshow ಬರೋಬ್ಬರಿ ಎಂಟು ತಿಂಗಳ ಕಾಲ ಸುದೀರ್ಘವಾಗಿ ಮೂಡಿ ಬಂದಿದೆ ಎಂದು ಹೇಳಬಹುದು. ಹಾಗೆ ಈಗ gichchigiligili ತಂಡವು ವಿನ್ನರ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಅಷ್ಟಕ್ಕೂ ಈ ಸೀಸನ್ ಅಲ್ಲಿ ವಿನ್ ಆದರೆ ಹತ್ತು ಲಕ್ಷ ರೂಪಾಯಿ ಭಾರಿ ಮೌಲ್ಯದ ಚಿನ್ನದ ಬೆಲ್ಟ್ ನೀಡುವುದಾಗಿ ಮೊದಲೇ ಹೇಳಿಕೊಂಡಿತ್ತು ತಂಡ. ಅದರಂತೆ ಈಗ gichchigiligili ತಂಡವು ವಿಜೇತರಿಗೆ ಈ ಬಹುಮಾನ ನೀಡಿದೆ. ಅಷ್ಟಕ್ಕೂ ವಿನ್ನರ್ ಯಾರು ಎಂದು ಇನ್ನೂ ತಿಳಿದಿಲ್ವಾ? ಹಾಗಿದ್ರೆ ನೋಡಿ, hulikarthik ಅವರು. ಹೌದು, hulikarthik ಅವರು gichchigiligili ಸೀಸನ್ ಮೂರರ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಹಾಗೆ ಹತ್ತು ಲಕ್ಷ ರೂಪಾಯಿ ಚಿನ್ನದ ಬೆಲ್ಟ್ ಕೂಡ ಪಡೆದುಕೊಂಡಿದ್ದಾರೆ ಎನ್ನಬಹುದು. ಅಷ್ಟಕ್ಕೂ ಮೂಲತಃ hulikarthik ಅವರು ಶಿವಮೊಗ್ಗದ ತೀರ್ಥಹಳ್ಳಿಯ ಬೆಕ್ಕಳ್ಳಿ ಎನ್ನುವ ಗ್ರಾಮದವರು. ಬಡತನದಲ್ಲಿ ಬೆಳೆದ hulikarthik ಅವರಿಗೆ ತಾಯಿಯೇ ಪ್ರಪಂಚವಾಗಿತ್ತು. ಬಡವರ ಮಕ್ಕಳು ಬೆಳೆದ್ರೆ ನೋಡೋಕೆ ಚೆನ್ನಾಗಿರುತ್ತೆ ಅನ್ನೋದಕ್ಕೆ hulikarthik ಅವರು ಬೆಸ್ಟ್ ಎಕ್ಸಾಂಪಲ್ ಅನ್ನಬಹುದು. ಒಂದು ಸಮಯದಲ್ಲಿ hulikarthik ಅವರು ಜೀವನ ಸಾಗಿಸೋಕೆ ಐಸ್ ಕ್ರೀಮ್ ಪಾರ್ಲರ್ನಲ್ಲಿ, ವೆಲ್ಡಿಂಗ್ ಶಾಪ್ ಮತ್ತು ಪಂಕ್ಚರ್ ಶಾಪ್ ನಲ್ಲೂ ಕೆಲಸ ಮಾಡಿದ್ದಾರೆ ಅಂತೆ. ಮತ್ತು ಈಗ gicchigiligili ಸೀಸನ್ ಮೂರರ ವಿನ್ನರ್ ಆಗಿ ಹೊರಬಂದಿದ್ದಾರೆ ಮತ್ತು ತ್ರಿವಿಕ್ರಮ ಟಗರುಪಾಳ್ಯ ಸಿನಿಮಾಗಳಲ್ಲಿ ಕೂಡ ನಟನೆ ಮಾಡಿದ್ದಾರೆ ಎನ್ನಬಹುದು. ಹಾಗೆಯೇ ಈ ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್, ಶೇರ್ ಅಂಡ್ ಕಾಮೆಂಟ್ ಮಾಡಿ.